ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, life book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ koppal ಜಿಲ್ಲಾ kustagi ತಾಲೂಕಿನ kandakur ಗ್ರಾಮದಲ್ಲಿದ್ದೀನಿ. kandakur ಗ್ರಾಮದಲ್ಲಿ ಶ್ರೀ ಶರಣಬಸಪ್ಪನ jatre ಏನ್ ಮಾಡ್ತಾರೆ, ಬಹಳ ಅದ್ದೂರಿಯಾಗಿ ಮಾಡ್ತಾರೆ. ಇದರದೇ ಆದ ಒಂದು ಇತಿಹಾಸವೂ ಕೂಡ ಇದೆ. ನನ್ನ ಜೊತೆಗೆ ಈ ಊರಿನ ಹಿರಿಯ ಗ್ರಾ- ಗ್ರಾಮಸ್ಥರು ಗಣ್ಯರು ಕೂತಿದ್ದಾರೆ. ಈ ಗಣ್ಯರನ್ನ ಮಾತಾಡಿಸಿ ಈ ಶರಣ ಬಸವೇಶ್ವರನ ಜಾತ್ರೆಯ ಕುರಿತು ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕೋಣ.
ಎಲ್ಲರಿಗೂ ನಮಸ್ಕಾರ. ನಾನು ಮಲ್ಲಪ್ಪ ಬಸಪ್ಪ ಹೂಗಾರ್, ಇಲ್ಲಿಯ ನಿವೃತ್ತ ಅಂಚೆ ಇಲಾಖೆಯ ನೌಕರ. ಈಗ ನಾನು ನಮ್ಮೂರಿನ ಬಗ್ಗೆ ಎರಡು ಅನಿಸಿಕೆಗಳನ್ನು ತಿಳಿಸ್ ಜಾತ್ರಾದ ಬಗ್ಗೆ ಎರಡು ಅನಿಸಿಕೆಗಳನ್ನು ತಿಳಿಸಲು ಬಯಸುತ್ತೇನೆ. ಈಗ ನಮ್ಮೂರಿನ ಶ್ರೀ ಶರಣ ಬಸವೇಶ್ವರ ಜಾತ್ರೆಯು ನಾಲ್ಕು ನಾಲ್ಕು ಹತ್ತೊಂಬತ್ತು ನೂರ ನಲವತ್ತ ನಾಲ್ಕನೇ ಇಸ್ವಿಲಿಂದ ಇಲ್ಲಿವರೆಗೆ ಎಪ್ಪತ್ತೊಂದು ಎಂಬತ್ತೊಂದನೇ ವರ್ಷದ ಶ್ರೀ ಶರಣ ಬಸವೇಶ್ವರ jatre ನಡೆದುಕೊಂಡು ಬಂದಿದೆ. ಶರಣ ಬಸವೇಶ್ವರನ ಜಾತ್ರೆಯು ಯಾವ ರೀತಿಯಾಗಿ ಪ್ರಾರಂಭವಾಯಿತು ಅನ್ನುವುದರ ಬಗ್ಗೆ ಎರಡು ಅನಿಸಿಕೆಗಳನ್ನು ತಿಳಿಯಪಡಿಸ್ತೇನೆ. ಶರಣ ಬಸವೇಶ್ವರ ಜಾತ್ರೆಯು ಹಿಂದಿನ ಕಾಲದ ಹಿರಿಯರಾದ ಮಹಾದೇವಯ್ಯ ಅಯ್ಯ ಮಹಾದೇವಯ್ಯ ಅಯ್ಯಪ್ಪ ಜವಲಾಪುರ್, ಚನ್ ನಾಗನಗೌಡ ಮತ್ತು ಬಾಲಪ್ಪ ಆರ್ಬಿಟ್ಟಿನ ಬಾಲಪ್ಪ ಅಂತೇಳಿ ಅವರು ಹಿರಿಯರಿದ್ದರು. ಅದೇ ರೀತಿಯಾಗಿ ಇನ್ನಿತರು ಎಲ್ಲ ಗ್ರಾಮಸ್ಥರು ಕೂಡಿಕೊಂಡು ಶ್ರೀ ಶರಣ ಬಸವೇಶ್ವರ ಜಾತ್ರೆಯನ್ನು ಯಾ ಯಾಕೆ ಈ ಊರಲ್ಲಿ ಪ್ರಾರಂಭ ಮಾಡಿದರು ಅನ್ನುವುದರ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ತಿಳಿಸಪಡಿಸ್ತೇನೆ. ಇಲ್ಲಿ ಆಗಿನ ಕಾಲದಲ್ಲಿ ಪಠಾಣರ ಕಾಲದಲ್ಲಿ ಇಲ್ಲಿ ಆ ಇಂಥ ಧಾರ್ಮಿಕ ಕೆಲಸಗಳಿಗೆ ಅವರು ಆಸ್ಪದ ಕೊಡುತ್ತಿದ್ದಿಲ್ಲ. ಅದನ್ನು ಎಲ್ಲ ಹಿರಿಯರು ಕೂಡಿಕೊಂಡು, ಎಲ್ಲ ತಮ್ಮ ಪ್ರಮುಖರು ಕೂಡಿಕೊಂಡು ಶರಣ ಬಸವೇಶ್ವರ ಜಾತ್ರೆಯನ್ನು ಮೊದಲಿಗೆ ಇಲ್ಲಿ ಚೌಕಿ ಮಠ ಅಂತ ಇದೆ, ಚೌಕಿ ಮಠದಲ್ಲಿ ಪ್ರಾರಂಭ ಮಾಡಿದರು. ಏಕೆಂದ್ರೆ ಇಲ್ಲಿ ಅವಾಗ ಕುಲಕರ್ಣಿಯರು, ಆಮೇಲೆ ಅವಾಗಿನ ಪಠಾಣರು ಅವಾಗ ಇದನ್ನು ಮಾಡಿಕೊಡ್ತಿದ್ದಿಲ್ಲ, ಪರ್ಮಿಷನ್ ಕೊಡಲಿಲ್ಲಂತೆ. ಅದೇ ರೀತಿಯಾಗಿ ಚೌಕಿ ಮಠದಲ್ಲಿ ನಾವು ಇದನ್ನು ಪ್ರಾರಂಭ ಮಾಡೋಣ ಅಂತ ತಿಳಿದುಕೊಂಡು ಚೌಕಿ ಮಠದಲ್ಲಿ ಪ್ರಾರಂಭಿಸಿ, ಚೌಕಿ ಮಠದಲ್ಲಿ ಅಂದ್ರೆ ನೀರು ಹರಿತಕ್ಕಂಥ ಹಳ್ಳ ಇದು, ಹಳ್ಳದಲ್ಲಿ ಕಂದಿಲ ಹಿಡ್ಕೊಂಡು ಬಂದು ಆ ಪುರಾಣವನ್ನು ಪ್ರಾರಂಭಿಸಿ ಒಂದು ತಿಂಗಳಾಂತರ ಪ್ರಾರಂಭ ಮಾಡಿ ಅಲ್ಲಿ ಬರ್ತಕ್ಕಂಥ ಜನರಿಗೆ ಅವಾಗ ಅವಾಗ ಮಳೆ ಆಗುವುದಕ್ಕ ಹೋಗ್ಲಾರ್ದಕ್ಕೆ ಬೇಡ ಏನಾರ ಯಾಕಲ್ಲಕ್ಕ ಎಲ್ಲರೂ ಹಿರಿಯರು ಅವಾಗ ಧೈರ್ಯ ಮಾಡಿ ಇಲ್ಲೇ ಶ್ರೀ ವಿ ವೀರಭ ಇದು ಈಶ್ವರ ದೇವರ ಜಾತ್ರೆಯನ್ನು ಗುಡಿಯಲ್ಲಿ ಪ್ರಾರಂಭ ಮಾಡಿಬಿಡೋಣ, ಪಠಾಣ್ರಿ ಏನಾರೇ ಏನ ಅನ್ನೋಳ್ರಕ್ಕೆ ನಾವು ಮಾಡೋಣ, ಅದಕ್ಕೆ ಧೈರ್ಯದಿಂದ ನಾವು ಎದುರಿಸಿ ಅದನ್ನ ಕೆಲಸ ಮಾಡೋಣ ಅಂತೇಳಿ ಹಿರಿಯರು ಕೂಡಿಕೊಂಡು ಇಲ್ಲಿ ನಮ್ಮ ಈಶ್ವರ ದೇವರ ಗುಡಿಯಲ್ಲಿ ಪ್ರಾರಂಭ ಮಾಡಿದರು. ಅಂದಿನಿಂದ ಅಂದ್ರ ಹತ್ತ ಅದರ ಹತ್ತೊಂಬತ್ತು ನೂರ ಐವತ್ತ ನಾಲ್ಕನೇ ಇಸ್ವಿಯಲ್ಲಿ ಇದನ್ನು ಇಲ್ಲೇ ಈಶ್ವರ ದೇವರ ಗುಡಿಯಲ್ಲಿ ಪ್ರಾರಂಭ ಮಾಡುತ್ತಾರೆ. ಅಲ್ಲಿಂದ ಪ್ರತಿ ವರ್ಷ ಎಲ್ಲ ಪ್ರತಿ ವರ್ಷ ಅಂದ್ರ ನಮ್ಮೂರ ಜಾತ್ರೆಯು, ನಮ್ಮೂರಿನ ಶರಣ ಬಸವೇಶ್ವರ ಜಾತ್ರೆಯು ಉಗಾದಿಲಿಂದ ಆ ಕಡೆಗೆ, ಉಗಾದಿಲಿಂದ ಈ ಕಡೆಗೆ ಎರಡು ವರ್ಷ ಅಂದ್ರ ಒಂದು ವರ್ಷ, ಒಂದು ನಮ್ಮೂರ jatre ಎರಡು ವರ್ಷದಲ್ಲಿ ಪ್ರಾರಂಭವಾಗುತ್ತಾ ಅನ್ನುವ ರೀತಿಯಲ್ಲಿ ನಮ್ಮೂರಿನ jatre ಪ್ರಾರಂಭ ಮಾಡ್ತಾರೆ. ಈ ರೀತಿ ಯಾಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಹೇಳ್ತೀವಿ. ಕಲಬುರಗಿ ಶರಣಪ್ಪನ ಜಾತ್ರೆಯು ಹೋಳಿ ಹುಣ್ಣಿಮೆ ಮಾಡಿ ಐದು ದಿವ್ಸಕ್ಕ ಪ್ರಾರಂಭ ಆಗುತ್ತಾ, ಅವಾಗ ಪ್ರಾರಂಭ ಮಾಡೋಣ ಅಂತೇಳಿ ಪರ್ಮಿಷನ್. ಈಗೇನು ಯಾರು ನಡೀತಾರ ಹೋಗ್ತಾರ ಪರ್ಮಿ ಪರ್ಮಿಷನ್ ಏನು ಕೇಳಂಗಿಲ್ಲ. ಆಗಿನ ಕಾಲದಲ್ಲಿ ಕಲಬುರಗಿ ಶರಣಪ್ಪನವರ ಪರ್ಮಿಷನ್ ಕೊಟ್ಟಾಗ ಮಾತ್ರ ಅಂದ್ ಕ ಇದು ಮಾಡ್ತಿದ್ರು. ಅದನ್ನ ಈಗ ನಮ್ಮೂರಲ್ಲಿ ಆ, ಅಲ್ಲಿ ಭಕ್ತರು, ನಮ್ಮೂರಿನ ಭಕ್ತರು ಅಲ್ಲಿ ಹೋಗಿ ಕೇಳಿದಾಗ, ಇಲ್ಲ ಕಲಬುರಗಿ ಶರಣಪ್ಪನ ಇದ್ರೆ ನಾವು ನಿಮಗೆ ಪರ್ಮಿಷನ್ ಕೊಡಂಗಿಲ್ಲ, ಓ ನಮ್ಮೂರ ಮಂಗಲ ಆದ ನಂತರ ಅಂದಿನಿಂದ ನೀವು ಒಂದು ತಿಂಗಳ ಮುಂದೆ ಪರ್ಯಂತರ ಸ್ಟಾರ್ಟ್ ಮಾಡ್ರಿ, ಅಲ್ಲಿಂದ ನಮ್ಗ ಅನುಕೂಲ, ನಾವು ನಿಮಗೆ ಪರ್ಮಿಷನ್ ಕೊಡ್ತೀವಿ ಅಂತ ಅಂತೇಳಿ ಅನುಮತಿ ಕೊಡ್ತೀವಿ ಅಂತೇಳಿ ಅವರು ಆಗಿನ ಇದು ಸಂಸ್ಥಾದ ಸ್ಥಾಪಕರಾದ ಶರಣಬಸವ ಅಪ್ಪನವರು ಅಪ್ಪಣೆ ಕೊಡಿಸಿ ಅಲ್ಲಿಂದ ಬಂದು ಪ್ರತಿ ವರ್ಷ ಈ ರೀತಿಯ ಪ್ರಾರಂಭ ಮಾಡ್ತಾರ. ಇಲ್ಲಿಂದ ಹತ್ತೊಂಬತ್ತು ನೂರ ಐವತ್ತಾರನೇ ಇಸ್ವಿಲಿಂದ ನಿರಂತರವಾಗಿ ಸಾಮೂಹಿಕ ವಿವಾಹಗಳು, ಆಮೇಲೆ ಧಾರ್ಮಿಕ ಕೆಲಸಗಳು, ಏನಾದ್ರೂ ಅಯ್ಯಾಚಾರ ಏನಾದ್ರು ಇರ್ತಕ್ಕಂಥ ಎಲ್ಲವುಗಳನ್ನು ಅಲ್ಲಿಂದ ಹಿರಿಯರು ಮಾಡ್ಕೊಂತ ಬಂದ್ರು. ನಂತರ ಪ್ರತಿ ವರ್ಷ ಪ್ರತಿಯೊಬ್ಬ ಭಕ್ತರು ಬರಬರ್ತಾ ಬರಬರ್ತಾ ಏನಾಗ್ಬಿಡುತ್ತೆ, ಎಲ್ಲಾರು ಇಲ್ಲೇ ಪುರಾಣವನ್ನು ಇನ್ನೊಂದು ವಿಶೇಷ ಹೇಳ್ಬೇಕಂದ್ರೆ, ಕಲ್ಲಿನಾಥ ಶಾಸ್ತ್ರಿಯವರು ಬರೆದಂತ ಶರಣ ಬಸವೇಶ್ವರ ಜಾತೆ ಪುರಾಣವನ್ನು ಕಲ್ಲಿನಾಥ ಬರೆದಂತ ಕಲ್ಲಿನಾಥ ಶಾಸ್ತ್ರಿಗಳೇ ಎಂಟು ವರ್ಷ ಹೇಳ್ಯಾರ. ಇನ್ನು ಪ್ರತಿ ಎಂಟು ವರ್ಷ ಪ್ರತಿ ವರ್ಷ ಅವ್ರನ್ನ ಕರೆಸಿ ತಾ ಬರೆದಂತ ಕಲ್ಲಿನಾಥ ಶಾಸ್ತ್ರಿಯವರು ಇಲ್ಲಿವರೆಗೂ ನಿರಂತರವಾಗಿ ಎಂಬತ್ತ ಒಂದನೇ ವರ್ಷವಾದ್ರೂ ಕೂಡ ಇಲ್ಲಿವರೆಗೆ ನಿರಂತರವಾಗಿ ಅದೇ ಪುರಾಣವನ್ನು ನಮ್ಮೂರಲ್ಲಿ ಪ್ರಾರಂಭ ಇರುತ್ತೆ. ಅದೇ ರೀತಿಯಾಗಿ ಎಲ್ಲ ನಮ್ಮ ಭಕ್ತಾದಿಗಳು ನೋಡ್ರಿ, ಎಷ್ಟೊಂದು ಶರಣ ಬಸಪ್ಪನ ಬಗ್ಗೆ ನಾವು ಹೇಳ್ಬೇಕಂತಂದ್ರೆ ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳಿಗೆ ಪ್ರತಿಯೊಬ್ಬರು ಯಾವ ಜಾತಿ ಪಂಥ ಎನ್ನುತ್ತಾರೆ ಯಾವುದೂ ಇಲ್ಲದನೆ ಪ್ರತಿಯೊಬ್ಬ ಜಾತಿ ಜಾತಿ ಜನಾಂಗದವರು ತಮ್ಮ ತಮ್ಮ ಕಾಯಕವನ್ನು ತಮ್ಮ ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಿನ ದುನಿಯಾದಲ್ಲಿ ಹೇಳ್ಬೇಕಂತಂದ್ರೆ ಇದು ಭಕ್ತರು ಒಬ್ರು ತಾಳಿ ಕೊಡಿಸ್ತಾರ, ಆಮೇಲೆ ಬಟ್ಟಿ ಕೊಡಿಸ್ತಾರ. ಬಟ್ಟಿ ಕೊಡಿಸ್ತಕ್ಕಂಥ ಭಕ್ತಾದಿಗಳು ನಿರಂತರವಾಗಿ ಕೊಡಿಸ್ಕೊಂತ ಬರ್ತಾರ. ಆಮೇಲೆ ತಾಳಿ ಕೊಡಿಸ್ತಕ್ಕಂಥ ಭಕ್ತರು ನಿರಂತರವಾಗಿ ತಾಳಿ ಕೊಡಿಸ್ತಾ ಇದ್ದಾರೆ. ಆದ್ರೆ ಈಗಿನ ಸ್ವಲ್ಪ ಈಗಿನ ವಾತಾವರಣಕ್ಕ ಆಮೇಲೆ ಇದಕ್ಕಾಗಿ ಎಲ್ಲ ಭಕ್ತಾದಿಗಳು ಅಕ್ಕಿ ಕೊಡಿಸ್ತಾರ. ಆಮೇಲೆ ಒಂದೇ ದಿವಸದ್ದು ಆ ನಡೀತಕ್ಕಂಥ ಇದಕ್ಕೆ ಒಂದೊಂದು ದಿವಸ ಅಕ್ಕಿ ಕೊಡಿಸ್ತಾರ. ಈ ರೀತಿಯಾಗಿ ಪ್ರತಿಯೊಬ್ಬರು ಎಲ್ಲ ಭಕ್ತಾದಿಗಳಿಂದ ಭಕ್ತಿಯಲ್ಲಿಂದ ಎಲ್ಲಿವರೆಗೂ ಎಲ್ಲ ಭಕ್ತರು ನಡೆಸಿಕೊಂಡು ಬರ್ತಾರ. ಇದೇ ರೀತಿಯಾಗಿ ನಿರಂತರವಾಗಿ ನಮ್ಮೂರಿನ ಶ್ರೀ ಶರಣಬಸವೇಶ್ವರ jatre ಪ್ರಾರಂಭವಾಗಿ ನಡೆಯಲಿ ಅಂತೇಳಿ ನಾವು ಅಜ್ಜರ್ದು. ಇನ್ನೊಂದು ಈ ಜಾಗದ ಬಗ್ಗೆ ಹೇಳ್ಬೇಕಂತಂದ್ರೆ, ಗೋಪುರಗಳನ್ನು ಕಟ್ಟಬೇಕಾದ್ರೆ ಯಾವ ಸರ್ಕಾರದಿಂದ ಹತ್ತು ಪೈಸೆ ಸಹಕಾರ ಇಲ್ಲದೇನೆ ಪ್ರತಿಯೊಬ್ಬ ಭಕ್ತಾದಿಗಳಿಂದ ಕಲೆಕ್ಟ್ ಕಲೆಕ್ಟ್ ಮಾಡಿ ಪ್ರತಿಯೊಂದು ಗುಡಿ ಕಟ್ಟೋದು. ಆಮೇಲೆ ಏನಾದ್ರು ಧಾರ್ಮಿಕ ಕೆಲಸಗಳು ಒಂದು ನೋಡ್ರಿ, ಶರಣಬಸಪ್ಪ ಒಂದು ಒಬ್ಬನ ಭಕ್ತರ ಬಗ್ಗೆ ಒಂದು ಉದಾಹರಣೆ ಹೇಳಕತ್ತೀನಿ. ಹತ್ತೊಂಬತ್ ನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ಇಲ್ಲಿ ಒಬ್ಬರು ಭಕ್ತರು ತೊಳಗೆರೆ ಶರಣಬಸಪ್ಪನಿಗೆ ಎರಡು ಎಕರೆ ಜಮೀನು ಕೊಡಿಸಿದ್ರು. ಎರಡು ಎಕರೆ ಜಮೀನು ಕೊಡಿಸಿದ್ರಪ್ಪ ಅಂದ್ರೆ ಇಲ್ಲಿ ಭಕ್ತರು ಆ ಭಕ್ತನಿಗೆ ಏನಂದ್ರೆ ಕೇಳ್ರಿ, ಇಲ್ಲಪ್ಪ ಅಲ್ಲಿ ಹೋಗಿ ನಮ್ಮೂರು ಶರಣಬಸಪ್ಪನ ಬಿಟ್ಟು ಅಲ್ಲಿ ಹೋಗಿ ಎರಡು ನಾಲ್ಕು ಎಕರೆ ಜಮೀನು ಕೊಡಿಸ್ತೀವಿ, ಇಲ್ಲೇನು ಕೊಡಿಸ್ತೀವಿ ಅಂತ ಕೇಳಿದಾಗ ಹತ್ತೊಂಬತ್ ನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ನೀವೇನು ಕೇಳ್ತೀರಿ ಕೇಳ್ರಿ, ನಾ ಕೊಡಿಸ್ತೀನಿ ಅಂತ ಆ ಭಕ್ತ. ಅದೇ ರೀತಿಯಾಗಿ ಅಡ್ಡ ಪಲ್ಲಕ್ಕೋತ್ಸವ ಹತ್ತೊಂಬತ್ ನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ದೈದರನ್ನೇ ಕರೆಸಿಕೊಂಡು ಬಂದು ಎಪ್ಪತ್ತಾರನೇ ಇಸ್ವಿಯಲ್ಲಿ ಆ ಪಲ್ಲಕ್ಕಿ ಕಟ್ಟಿಸಿದ್ದು. ಇಲ್ಲಿವರೆಗೆ ಅದು ಆ ಆ ರೀತಿ ಹಿಡಿಯೋದು ಪಲ್ಲಕ್ಕಿ ಯಾವ ಊರಿನಲ್ಲಿ ಕೂಡ ಇಲ್ಲ. ಆ ರೀತಿ ಒಂದು ಭಕ್ತನ ಒಂದು ಕಾಣಿಕೆ ಇದೆ. ಆಮೇಲೆ ಮೂರ್ತಿ ದೇವರದ ಅವಾಗ ಈಶ್ವರದ ಗುಡಿಯಲ್ಲಿ ಅಷ್ಟೇ ಮಾಡ್ತಿದ್ರು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಆ ಶರಣಬಸಪ್ಪನ ಮೂರ್ತಿ ಮಾಡಿಸ್ಬೇಕು ಅಂತೇಳಿ ಆ ಹೇಳಿದಾಗ ಎಲ್ಲ ದೈದರು ಒಬ್ಬ ಭಕ್ತ ಏನ್ ಮಾಡಿದ, ಸಾವಿರದ ಒಂದ್ ರೂಪಾಯಿ ನಾ ಕೊಡಿಸ್ತೇನೆ, ನಾ ಕೊಟ್ಟಂತ ಹಣವನ್ನೇ ಕೊಟ್ಟು ಶರಣಬಸಪ್ಪನ ಮೂರ್ತಿ ತರಬೇಕು ಅಂತೇಳಿ ಭಕ್ತ ಹೇಳ್ದ. ಅಂದ ಅವ್ರು ಯಾರಂದ್ರೆ ಅಯ್ಯಪ್ಪ ಅಯ್ಯಪ್ಪ ಅಯ್ಯನಗೌಡ ಬಲ್ಕುಂದೇವ್ರು ಅಂತೇಳಿ, ಇಲ್ಲ ಅಯ್ಯನಗೌಡರು, ಮಲ್ಲನಗೌಡನ ತಂದೆ ಅಯ್ಯನಗೌಡ ಹೇಳಿ ಭಕ್ತರನ್ನ ಎಲ್ಲ ದೈವರನ್ನ ಹಿರಿಯರನ್ನ ಕರೆಸಿಕೊಂಡು ಸಾವಿರದ ಒಂದ್ ರೂಪಾಯಿ ಅಲ್ಲಿ ಹೊಲದಲ್ಲಿ ಉಗಿದಿಟ್ಟಿದ್ದಾತ. ಉಗಿದಿಟ್ಟಂತ ಹಣವನ್ನು ಎಲ್ಲ ದೈವರು ಕರ್ಕೊಂಡೋಗಿ ಅದನ್ನ ತೆಗೆಸ ಸಾವಿರದ ಒಂದ್ ರೂಪಾಯಿನೇ ಇತ್ತು ಬೆಳ್ಳಿ ರೊಕ್ಕ. ಆ ಬೆಳ್ಳಿ ರೊಕ್ಕದಿಂದನೇ ನಮ್ಮ ಶರಣಬಸಪ್ಪನ ಮೂರ್ತಿ ತಂದು ಕೊಟ್ರು. ಆ ಮೂರ್ತಿ ತಂದು ಕೊಟ್ಟು ಅಂದಿನಿಂದ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಿಂದ ಇಲ್ಲಿವರೆಗೂ ಮೂರ್ತಿ ಸ್ಥಾಪನೆ ಮಾಡೋದು ಅಷ್ಟೊಂದು ನೇ ಅಷ್ಟೊಂದು ಒಳ್ಳೆಯ ಅದ್ಭುತವಾದ ಮೂರ್ತಿ. ನಮ್ಮ ಈ ರೀತಿ ಭಕ್ತರು ಕೊಡಿಸಿ ಅವರು ಭಕ್ತ ಕೊಡಿಸಿ ಅದೇ ಕ ಇದನ್ನ ಮಾಡಿಕೊಂಡು ಬಂದಿದ್ದಾರೆ. ಅದರ ನಿರಂತರವಾಗಿ ಎಲ್ಲ ಭಕ್ತರು ಪ್ರತಿಯೊಬ್ಬರು ತಮ್ಮ ತಮ್ಮ ಕಾಣಿಕೆ ಕೊಟ್ಟು ಇದನ್ನು ಮಾಡಿ ನಿರಂತರವಾಗಿ ಪ್ರಾರಂಭವಾಗಿದೆ. ಈ ರೀತಿ ನಡೆದು ಬಂದಿದೆ ಅಂತೇಳಿ ನಾವು ನಾಲ್ಕು ಮಾತುಗಳನ್ನೇ ಮುಗಿಸ್ಕೊಳ್ಳೋಣ.
ಓಕೆ.